ಇದಕ್ಕಿಂತ ಸಾಕ್ಷಿ ಬೇಕಾ? ನೀವು ಅಂದುಕೊಂಡಂತಲ್ಲ ಬೆಂಗಳೂರು, ನೋಡುವ ದೃಷ್ಟಿ ಸರಿಯಿರಬೇಕಷ್ಟೆ. ರಾಜ್ಯ ರಾಜಧಾನಿ ಬೆಂಗಳೂರು ಕೇವಲ ಒಂದು ರಾಜ್ಯ ಮಾತ್ರವಲ್ಲ, ಅದೊಂದು ಸುಂದರವಾದಂತಹ ಕುಟುಂಬ. ನಮ್ಮ ಕನ್ನಡ ನಾಡು ಕನ್ನಡಿಗರಷ್ಟೇ ಸೀಮಿತವಾದರೆ ಇತರೆ ಜಿಲ್ಲೆ, ರಾಜ್ಯ, ದೇಶ ವಿದೇಶಗಳ ಜನರಿಗೆ ಸೂರು ಆಗಿದೆ, ಆಸರೆಯೂ ಸಹ ಆಗಿದೆ. ಉದ್ಯಮ, ಶಿಕ್ಷಣ ಹೀಗೆ ನಾನಾ ಉದ್ದೇಶಗಳನ್ನು ಹೊತ್ತು ಸಿಲಿಕಾನ್ ಸಿಟಿಗೆ ಆಗಮಿಸುವ ಅದೆಷ್ಟೋ ಜನಸಂಖ್ಯೆಗೆ ವಲಸಿಗರಿಗೆ ತಮ್ಮ ಧ್ಯೇಯದಲ್ಲಿ ಯಶಸ್ಸನ್ನು ಕಂಡು ಬೆಂಗಳೂರಿನಲ್ಲೇ ನೆಲೆ ಕಂಡಿದ್ದಾರೆ. ದೊಡ್ಡ ಕನಸನ್ನು ಕಾಣುತ್ತಾ ಬೆಂದ ಕಾಳೂರಿಗೆ ಕೆಂಪು ಬಸ್ ಹತ್ತಿಳಿದು ಬಂದವರ ಪೈಕಿ ಇಂದು ಸಾಧನೆಯ ಸಾಲಿನಲ್ಲಿ ಮಾಡಿದವರು ಅಪಾರ. ಕನ್ನಡದ ನೆಲ, ಜಲ, ಸೂರು, ಆಹಾರ, ಸಂಸ್ಕೃತಿಗೆ ಫುಲ್ ಖುಷ್ ಆಗುವ ವಲಸಿಗರು ಇಲ್ಲಿನ ಭಾಷೆ ಕಲಿಯುವುದರ ಬಗ್ಗೆ ಕೇಳಿದ್ರೆ ಮಾತ್ರ ಉಸಿರುಗಟ್ಟಿದವರಂತೆ ಆಡ್ತಾರೆ. ಕನ್ನಡ ಭಾಷೆ ಕಲಿಕೆ ಬಿಟ್ಟು ಬೇರೆ ಯಾವ ವಿಷಯದ ಬಗ್ಗೆ ಕೇಳಿದ್ರೂ ಉತ್ಸಾಹ ವ್ಯಕ್ತಪಡಿಸುವ ವರ್ಗ್ನವರು ಇಲ್ಲಿನ ಭಾಷೆ ಕಲಿಬಹುದು ಅಂತ ಹೇಳಿದ್ರೆ ಸಾಕು, ಬೆಂಗಳೂರೇ ಸರಿಯಿಲ್ಲ, ನಾವಿಲ್ಲ ಅಂದ್ರೆ ಸಿಲಿಕಾನ್ ಸಿಟಿನೇ ಇರಲ್ಲ ಅನ್ನುವಂತಹ ದುರಹಂಕಾರದ ಮಾತುಗಳನ್ನ ಆಡ್ತಾರೆ. ಇದು ಇತ್ತೀಚಿನ ದಿನಗಳಲ್ಲಂತೂ ನಾವು ನೀವು ನೋಡಿ ಕೇಳುತ್ತಿರುವ ತೀರಾ ಸಾಮಾನ್ಯ ವಿಷಯ ಅಂತಾನೆ ಹೇಳ್ಬೋದು. ಇದಕ್ಕೆ ಸುಗಂಧ ಶರ್ಮಾ ಅನ್ನುವಂಥವರು ಉತ್ತಮ ಉದಾಹರಣೆಯಾಗಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದೆಯಷ್ಟೇ ಉತ್ತರ ಭಾರತದ ಸುಗಂಧ ಶರ್ಮಾ ಎಂಬ ಮಹಿಳೆ ಬೆಂಗಳೂರು ಕುರಿತು ಅಸಭ್ಯವಾಗಿ ದುರಹಂಕಾರದ ಮಾತುಗಳನ್ನ ಆಡಿ ಒಂದು ವಿಡಿಯೋವನ್ನ ಜಾಲತಾಣದಲ್ಲಿ ಹರಿದುಬಿಟ್ಟಿದ್ರು. ಈ ದೃಶ್ಯ ಹಂಚಿಕೊಂಡ ಕೆಲವೇ ಕ್ಷಣಗಳಲ್ಲಿ ಇಂಟರ್ನೆಟ್ನಲ್ಲಿ ಬೆಂಕಿ ಹತ್ಕೊಂಡು ಕನ್ನಡಿಗರು ಸಿಡಿದೇಳುವಂತೆ ಮಾಡ್ತು. ಉತ್ತರ ಭಾರತದವರು ಇಲ್ಲ ಅಂದ್ರೆ ಬೆಂಗಳೂರಿನ ಯಾವ ಪಬ್ಗಳು, ಹೋಟೆಲ್ಗಳಲ್ಲಿಯೂ ಜನ ಇರೋದಿಲ್ಲ, ಎಲ್ಲವೂ ಖಾಲಿ ಖಾಲಿ ಅಂತ ತುಂಬ ವ್ಯಂಗ್ಯವಾಗಾಡಿದ್ರು. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಎಚ್ಚೆತ್ತುಕೊಂಡ ಕನ್ನಡಿಗರು, ನಿಮ್ಮಂಥವ್ರು ನಮ್ಮ ರಾಜ್ಯದಲ್ಲಿರಲು ಲಾಯಕ್ಕಿಲ್ಲ ಕಣ್ರಿ, ಈಗಲೇ ಬೆಂಗಳೂರು ಬಿಟ್ಟ ತೊಲಗಿ ಎಂದು ವ್ಯಾಪಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕನ್ನಡಿಗರ ಕೆಂಗಣ್ಣಿಗೆ ತುತ್ತಾದ ಸುಗಂಧ ಶರ್ಮಾ ಅಂತಿಮವಾಗಿ ಮತ್ತೊಂದು ವಿಡಿಯೋ ಹಂಚಿಕೊಳ್ಳುವ ಮೂಲಕ ಕನ್ನಡಿಗರಲ್ಲಿ ಕ್ಷಮಾಪಣೆ ಕೋರಿದ್ರು. ನಾನು ಬೆಂಗಳೂರಿನ ಬಗ್ಗೆ ಮನ ಬಂದಂತೆ ಅಸಭ್ಯವಾಗಿ ಮಾತನಾಡಿದ್ದಕ್ಕೆ ಈ ಕರ್ನಾಟಕದ ಜನತೆ ಮುಂದೆ ಕ್ಷಮೆ ಯಾಚಿಸ್ತಿದ್ದೀನಿ ಅಂತ ಹೇಳಿದ್ರು. ಈ ವಿಡಿಯೋ ಬಳಿಕ ಕೆಲವರು ಕ್ಷಮೆ ಒಪ್ಕೊಂಡ್ರೆ, ಇನ್ನು ಕೆಲವರು ಇಷ್ಟೆಲ್ಲ ಮಾತನಾಡಿದ ನಂತರ ಆಕೆಯನ್ನ ಮನ್ನಿಸುವ ಮಾತೇ ಇಲ್ಲ ರೀ, ಬೆಂಗಳೂರು ಬಿಟ್ಟು ಹೊರಡ್ಲಿ ಅಂತ ಕಟುವಾಗಿ ಮಾತನಾಡಿದ್ದಾರೆ. ಈ ರೀತಿ ರಾಜಧಾನಿ ಬಗ್ಗೆ ಕೆಟ್ಟದಾಗಿ ಮಾತನಾಡಿದವರಲ್ಲಿ ಸುಗಂಧ ಶರ್ಮಾ ಅವರೇ ಮೊದಲೇನಲ್ಲ ಬಿಡಿ. ಈ ಹಿಂದೆ ಇಂತಹ ದುರಹಂಕಾರದ ಮಾತುಗಳನ್ನಾಡಿದವರು ಬಹಳ ಮಂದಿ ಇದ್ದಾರೆ. ಬೆಂಗಳೂರು ಪ್ರೀತಿಸುವ ಹೊರ ರಾಜ್ಯದ ಯುವತಿ ಇಲ್ಲೊಬ್ಬರಿದ್ದಾರೆ ನೋಡಿ. ಇತ್ತೀಚೆಗೆ ಅಷ್ಟೇ ತನ್ನ ಸ್ನೇಹಿತೆಯೊಂದಿಗೆ ಆಟೋದಲ್ಲಿ ತೆರಳುತ್ತಿದ್ದ ಯುವತಿಯೊಬ್ಬಳು ಟ್ರಾಫಿಕ್ನಲ್ಲಿ ಸಿಲುಕೊಂಡಿರ್ತಾರೆ. ಇದೇ ಸಂದರ್ಭದಲ್ಲಿ ಫುಟ್ಪಾತ್ನಲ್ಲಿ ಕೆಲವರು ಕುಣಿಯುವುದನ್ನು ನೋಡಿ ಯುವತಿ ಆಟೋ ಇಳಿದು ಅವರೊಂದಿಗೆ ಸೇರಿ ಸೊಂಟ ಬಳುಕಿಸಿದರು. ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಕೇವಲ ವಿಡಿಯೋಗೆ ಮಾತ್ರ ಫಿದಾ ಆಗದ ಕನ್ನಡಿಗರು ಆಕೆ ಬರೆದ ಈ ಒಂದು ಅದ್ಭುತ ಸಾಲುಗಳನ್ನ ಮೆಚ್ಚಿಕೊಂಡಿದ್ದಾರೆ.
ದೃಶ್ಯದಲ್ಲಿ ಮನಬಿಚ್ಚಿ ಡ್ಯಾನ್ಸ್ ಮಾಡಿದ ಹುಡುಗಿಯ ಹೆಸರು ಶರಣ್ಯ ಮೋಹನ್. ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಡ್ಯಾನ್ಸ್ ಮಾಡಿರುವ ವಿಡಿಯೋವನ್ನ ಹಂಚಿಕೊಂಡಿದ್ದಾಳೆ. ವಿಡಿಯೋದಲ್ಲಿ ಆಕೆ ಕೂಲ್ ಆಗಿ ತನ್ನದೇ ಆದ ಸ್ಟೈಲ್ನಲ್ಲಿ ಇತರ ಜನರೊಂದಿಗೆ ರಸ್ತೆ ಬದಿಯಲ್ಲಿ ಯಾವುದೇ ಹಿಂಜರಿಕೆ ಇಲ್ಲದೆ ಕುಣಿದು ಕುಪ್ಪಳಿಸಿರೋದನ್ನ ದೃಶ್ಯದಲ್ಲಿ ಕಾಣಬಹುದಾಗಿದೆ. ಆಕೆ ಬರೆದ ಸಾಲುಗಳಿವು. ಈ ಎಲ್ಲ ವರ್ಷಗಳಲ್ಲಿ ಬೆಂಗಳೂರು ನನ್ನನ್ನು ವಿಸ್ಮಯಗೊಳಿಸೋದ್ರಲ್ಲಿ ಎಂದಿಗೂ ವಿಫಲವಾಗಿಲ್ಲ. ಮತ್ತೆ ನಾನು ಕಾಲ ಕಾಲಕ್ಕೆ ಅನನ್ಯ ಅನುಭವಗಳನ್ನು ಇಲ್ಲಿ ಹೊಂದಿದ್ದೇನೆ. ನನ್ನ ಮನೆಯಿಂದ ದೂರವಿದ್ರೂ ನನ್ನ ಮನೆಯಂತಿರುವ ಮತ್ತೆ ನನ್ನ ಜೀವನದಲ್ಲಿ ಆರೋಗ್ಯಕರ ಅನುಭವಗಳನ್ನು ನೀಡಿದ ಬೆಂಗಳೂರಿಗೆ ಧನ್ಯವಾದಗಳು ಅಂತ ಶರಣ್ಯ ಬರೆದುಕೊಂಡಿದ್ದಾರೆ. ವೈರಲ್ ಯುವತಿಯ ಸಾಲುಗಳಿಗೆ ಮೆಚ್ಚಿದ ಕನ್ನಡಿಗರು ಸುಗಂಧ ಶರ್ಮಾ ಆಡಿದ ದುರಹಂಕಾರದ ಮಾತುಗಳನ್ನು ಇಲ್ಲೊಮ್ಮೆ ನೆನಪಿಸಿದ್ದಾರೆ. ಇಲ್ಲಿನ ನೆಲ, ಜಲ, ಗಾಳಿ ಸ್ವೀಕರಿಸಿ ನಂತರ ಬೆಂಗಳೂರಿನ ಬಗ್ಗೆಯೇ ಅಸಡ್ಡೆಯಿಂದ ಮಾತನಾಡುವವರ ಮಧ್ಯೆ ಇಂಥವರ ಮಾತುಗಳು ನಿಜಕ್ಕೂ ಖುಷಿ ಕೊಡುತ್ತೆ ಕಣ್ರಿ ಅಂತೇಳಿ ಅನೇಕರು ಜಾಲತಾಣಗಳಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಕೊಂಡಿದ್ದಾರೆ.